Koppal ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಸೋಮವಾರ ವಿವಿಧ ದೇವಾಲಯಗಳಲ್ಲಿ ಅಭಿಷೇಕ, ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಅರವಿಂದಗೌಡ ಪಾಟೀಲ್ ಭಾಗವಹಿಸಿ ಮಾತನಾಡಿ, ಕ್ಷೇತ್ರದಲ್ಲಿ ಈ ಹಿಂದೆ ಶಾಸಕರಾಗಿದ್ದ ಶಿವಶರಣಪ್ಪಗೌಡ ಪಾಟೀಲ್ ಅವರು ಅಧಿಕಾರಾವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಪರ ಕೆಲಸಗಳು ಆಗಿದ್ದು, ಅವರ ಕೊಡುಗೆ ಅಪಾರವಾಗಿದೆ. ನಮ್ಮ ತಂದೆಯವರು ಈ ಕ್ಷೇತ್ರದಲ್ಲಿ ಈ ಹಿಂದೆ ಶಾಸಕರಾಗಿದ್ದ ಸಂದರ್ಭದಲ್ಲಿ ಜನಪರ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಮಸಾರಿ ಭಾಗಕ್ಕೆ ಕೊಡುಗೆ ಅಪಾರವಾಗಿದೆ. ನಮ್ಮ ರಾಜಕೀಯ ಜೀವನಕ್ಕೆ ಜೀವ ನೀಡಿದ ಮಸಾರಿ ಭಾಗ ಇಂದಿಗೂ ತವರು ಮನೆಯಿದ್ದಂತೆ. ನಮ್ಮ ತಂದೆಯವರು ಎಲ್ಲ ವರ್ಗದ ಜನರನ್ನು ಕಟ್ಟಿಕೊಂಡು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ ಕೀರ್ತಿ ಸಲ್ಲುತ್ತದೆ. ಮುರುಡಿ ಭಾಗದ ನಮ್ಮ ತಂದೆಯವರ ಮೇಲೆ ವಿಶ್ವಾಸವಿಟ್ಟು ಇವತ್ತು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದು ನಿಜಕ್ಕೂ ನಮ್ಮೆಲ್ಲರ ಈ ಕಾರ್ಯಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ US Menasgeri, Sangamesh Vadi, Basavaraj Kajji, Umeshgouda Patil, Balanagouda Patil, Irappa Badiger ಸೇರಿದಂತೆ ಅಪಾರ ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು. ವರದಿ VS Shivappayyanamath, Yelburga.
ಒಂದು ಅಚಾನಕ್ ಕಾರಣದಿಂದ ಇವತ್ತು ಆ ಕೇಸು ಕೋರ್ಟಲ್ಲಿ ಇದ್ದಾಗ ಎಲ್ಲ ಕೇಸ್ ಕೂಡ ವಜಾ ಆಗಿದಾವೆ. ಇವತ್ತಿನ ದಿವಸ ಏನೋ ರಿಜೆಕ್ಟ್ ಆಗಿದ್ದಾವೆ. ಮತ್ತು ಅದಕ್ಕಾಗಿ ನಾನು ಏನು ದೇವರಲ್ಲಿ ಅಷ್ಟೇ ಬೇಡ್ಕೊಳ್ಳೋದು, ಇವತ್ತು ಇಲ್ಲಿರುವಂತ ಜನರ ಪ್ರೀತಿ. ಇವತ್ತು ನಮ್ಮ ತಂದೆಯವರು ಶಾಸಕರಾದಾಗ ಇವತ್ತು ಎಲ್ಲ ಸಮಾಜದವ್ರ ಜೊತೆಗೆ, ಇವತ್ತು ವಾಲ್ಮೀಕಿ ಸಮಾಜ ಇರ್ಬೋದು, ಹರಿಜನ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಪ್ರತಿಯೊಂದು ನಮ್ಮ ತಂದೆಯವರು ಶಾಸಕರಾಗಿದ್ದಾಗ ಅವತ್ತು ಕೆಲಸ ಮಾಡಿರೋದು ಇವತ್ತಿಗೂ ನೆನೆಸ್ತಾ ಇರ್ತಾರೆ. ಇವತ್ತು ರೋಡ್ ಇರ್ಬೋದು, ಆಶ್ರಮದ ಮನೆ ಇರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು, ಎಲ್ಲದಕ್ಕಿಂತ ಹೆಚ್ಚಿಗೆ ಇವತ್ತೇನು ಬಡವರ ಜೊತೆಗೆ ಏನು ಇವತ್ತೆಲ್ಲ ಸಮಾಜದ ಜೊತೆಗೆ ಪ್ರೀತಿಯಿಂದ ಕಾಣ್ತಿದ್ರು ಅಂತಂದು ಹೇಳ್ತಾ ಇರ್ತಾರೆ. ಇವತ್ತು ಅದೇ ಪ್ರೀತಿಯಿಂದ ನನ್ನ ಮೇಲೆ ತಾವು ತೋರಿಸ್ತಾ ಇದ್ದೀರಿ. ಇದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮುಂದೆ ಬರುವಂತ ದಿನಗಳಲ್ಲಿ ಮಳೆ ಬೆಳೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಇವತ್ತು ಎಲ್ಲರೂ ಒಳ್ಳೇದಾಗಿರು ಅಂತ ಹೇಳ್ತಾ, ಇವತ್ತು ಇಲ್ಲಿರುವಂತ ಎಲ್ಲ ಮುರುಡಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ಇವತ್ತು ಯುವಕರ ಒಂದು ಏನು ಪಡೆ ಇದೆ, ಇವತ್ತು ಆ ಯುವಕರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸೋದ್ರ ಮುಖಾಂತರ ಇವತ್ತು ಇಲ್ಲಿ ಬಂದಿರುವಂತ ಎಲ್ಲ ಬೇವೂರು ಗ್ರಾಮದವ್ರಿರ್ಬೋದು, ಕೆಂಪಳ್ಳಿ ಇರ್ಬೋದು, ಹುಣಸಾ ಗ್ರಾಮದವ್ರು ಇರ್ಬೋದು, ಎಲ್ಲ ಗುರು ಹಿರಿಯರಿಗೂ ನಾನು ಅಭಿನಂದನೆ ಹೇಳ್ತಾ ಇವತ್ತು
ಉದ್ದೇಶಿಸಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅರವಿಂದ ಗೌಡ ಪಾಟೀಲ್ ಅವರು.